ಸರ್ಕಾರದಲ್ಲಿ Siddaramaiah ಸೈಡ್‌ಲೈನ್ ಆಗಿದ್ದಾರೆ. DCM DK Shivakumar ಅಬ್ಬರಿಸ್ತಾ ಇದ್ದಾರೆ. ಲೋಕಸಭೆ ಹಿಂದೆ ಮುಂದೆ ಸರ್ಕಾರ ನಿರ್ನಾಮ ಅಂತ ಯೋಗೇಶ್ವರ್ ಭವಿಷ್ಯ. ಕೇಂದ್ರ ಚುನಾವಣಾ ಆಯುಕ್ತರ ನೇಮಕ ವಿಚಾರ ಮಾರ್ಚ್ 14ರಂದು ಪ್ರಧಾನಿ ನೇತೃತ್ವದಲ್ಲಿ ಸಭೆ. ಲೋಕಸಭೆ ವಿಪಕ್ಷ ನಾಯಕ ಅಧೀರ್ ರಂಜನ್ ಚೌಧರಿ ಭಾಗಿ. ಸಿಎಂ ಸ್ಥಾನಕ್ಕೆ ಮನೋಹರ್ ಲಾಲ್ ಖಟ್ಟರ್ ರಾಜೀನಾಮೆ. ಹರಿಯಾಣ ಸಿಎಂ ಆಗಿ ನಯಾಬ್ ಸಿಂಗ್ ಸೈನಿ ಆಯ್ಕೆ. ಸಂಜೆ 5 ಗಂಟೆಗೆ ನೂತನ ಸಿಎಂ ಪ್ರಮಾಣ ಸ್ವೀಕಾರ. ರಾಜಸ್ಥಾನದಲ್ಲಿ ಲಘು ಯುದ್ಧ ವಿಮಾನ ತೇಜಸ್ ಪತನ. ತರಬೇತಿ ವೇಳೆ ಜೈಸಲ್ಮೇರ್ ಬಳಿ ದುರಂತ. ಪೈಲಟ್ ಪಾರು. ಉನ್ನತ ತನಿಖೆಗೆ ವಾಯುಸೇನೆ ಆದೇಶ. ರಾಜಸ್ಥಾನದ ಪೋಖ್ರಾನ್ನಲ್ಲಿ ಸೇನಾ ಶಕ್ತಿ ಅನಾವರಣ. ಕಳೆದ 10 ವರ್ಷಗಳಲ್ಲಿ ರಕ್ಷಣಾ ಉಪಕರಣ ತಯಾರಿ ಕ್ಷೇತ್ರದಲ್ಲಿ ಸಾಧನೆ. ಆತ್ಮನಿರ್ಭರತೆಗೆ ಪೋಖ್ರಾನ್ ಸಾಕ್ಷಿ ಅಂದ್ರು ಪ್ರಧಾನಿ.